ಹೋದರೆ ಅವನು ಮಧ್ವಾಚಾರ್ಯರ ಶಿಷ್ಯನಾಗಿ ಹುಟ್ಟಿದ್ದಾನೆ ಅಂತ ಹೇಳುವುದೇ ನಾಚಿಕೆಯ ವಿಷಯ ಆಗ್ತದೆ. ಶಂಕರಾಚಾರ್ಯರ ಗುರುಗಳ ಶಿಷ್ಯನಾಗಿ ಹುಟ್ಟಿದ್ದಾನೆ ಅನ್ನುವುದೇ ನಾಚಿಕೆಗೀಡಾಗ್ತದೆ. ರಾಮಾನುಜರ ಶಿಷ್ಯ ಅನ್ನೋದಕ್ಕೆ ಅರ್ಥವೇ ಇರುವುದಿಲ್ಲ. ಅವನು ಯಾವ ಆಚಾರ್ಯ ಪುರುಷರ ಅನುಯಾಯಿಯಾಗಿ ಹುಟ್ಟಿ ಬಂದಿದ್ದಾನೆ, ಆ ಗುರುಗಳ ಮೇಲೆ ಅವನಿಗೆ ಶ್ರದ್ಧೆ ಇರಬೇಕಾದದ್ದು ಎಷ್ಟು ಮುಖ್ಯವೋ, ಮತ್ತೊಬ್ಬ ಆಚಾರ್ಯರು ಸತ್ಯವನ್ನು ನಿರೂಪಿಸುವಲ್ಲಿ ಪಟ್ಟ ಶ್ರಮ, ಸತ್ಯವನ್ನು ಲೋಕಕ್ಕೆ ಕೊಟ್ಟ ಕ್ರಮ, ಅವರು ಲೋಕಕ್ಕೆ ಕೊಟ್ಟ ಯೋಗದಾನ ಏನಿದೆ ಅದನ್ನು ಗೌರವಿಸಿ ಅವರಿಗೂ ಕೈ ಮುಗಿಬೇಕಾದ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಇವತ್ತು ವಿವೇಕಾನಂದರು ಏನು ಹೇಳಿದ್ದಾರೆ? ಅವರು ಶಂಕರಾಚಾರ್ಯರನ್ನು ಅನುಸರಿಸಿಕೊಂಡೇ ವಿಷಯಗಳನ್ನು ನಿರೂಪಿಸಿದ್ದಾರೆ ಅಂತ ಹೇಳಿ ರಾಮಾನುಜರ ಅನುಯಾಯಿ ವಿವೇಕಾನಂದರನ್ನು ಬೈಯುವಂತಹ ಕೆಲಸ ಮಾಡಬಾರ್ದು. ಅಥವಾ ಮಧ್ವರ ಅನುಯಾಯಿ, ವಲ್ಲಭರ ಅನುಯಾಯಿ ಅಥವಾ ಬಸವಣ್ಣನ ಅನುಯಾಯಿ ವಿವೇಕಾನಂದರನ್ನು ದೂರುವುದಕ್ಕೆ ಹೋಗಬಾರ್ದು. ಯಾಕಂದ್ರೆ ಅವರು ಜನಕ್ಕೆ, ಜನಮಾನಸಕ್ಕೆ ಮುಟ್ಟುವ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಅನೇಕ ಭಾಷೆಗಳಲ್ಲಿ ಮನಸ್ಸಿಗೆ ತಟ್ಟಿದ್ದಾರೆ. ಆ ಮೂಲಕ ಇವತ್ತು ನಮ್ಮ ದೇಶದ ಧರ್ಮ ಬಹಳ ವಿಸ್ತಾರವಾಗಿ ಬೆಳೆದಿದೆ. ಆದಿಶಂಕರಾಚಾರ್ಯ ಅಂತಲೇ ನಾವು ಆದಿ ಶಬ್ದದಿಂದ ಉಲ್ಲೇಖ ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಆಚಾರ್ಯ ಪುರುಷರಲ್ಲಿ ಮೊದಲಿಗರು ಅನ್ನುವುದು ಅದಕ್ಕೊಂದು ಅರ್ಥ. ಮತ್ತೆ ಆಮೇಲೆಯೂ ಅನೇಕ ಶಂಕರಾಚಾರ್ಯರು ಬಂದದ್ದಕ್ಕೂ ಆದಿಶಂಕರಾಚಾರ್ಯ ಅಂತ ಭಾಷ್ಯಕಾರರನ್ನು ಉಲ್ಲೇಖ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಆ ಭಾಷ್ಯಕಾರರಲ್ಲಿ ನಾವು ತುಂಬಾ ಮನಸೋತ ವಿಷಯಗಳೇನೆಂದ್ರೆ ಅದ್ಭುತವಾದ ಕವಿತ್ವ. 32 ವರ್ಷಗಳಲ್ಲಿ ಅಷ್ಟು ಸಾಧನೆ, ಅವರು ಮಾಡಿದ ಒಂದೊಂದು ಸ್ತೋತ್ರದಲ್ಲಿರುವ ಕವಿ ಭಾವ ಅದು ಎಂಥ ಸಹೃದಯನನ್ನು ಆಕರ್ಷಿಸಿ ಬಿಡ್ತದೆ. ಆಮೇಲೆ ಅಂಥದ್ದನ್ನು ನಾವು ಕಾಣುವುದು ಅಪ್ಪಯ್ಯ ದೀಕ್ಷಿತರಲ್ಲಿ. ಅಲ್ಲಿಯ ತನಕ ಮಧ್ಯದ ಭಾಗದಲ್ಲಿ ಆ ಮಹಾಕವಿತ್ವ ಕಾಣಿಸುವುದಿಲ್ಲ. ಅದು ಎಷ್ಟೇ ಶಾಸ್ತ್ರದ ಆಳ ಇರಬಹುದು, ಮಧುಸೂದನ ಸರಸ್ವತಿ ಮೊದಲಾದವರಲ್ಲಿ ಬಹಳ ತತ್ವ ಇದೆ, ಆದರೆ ಆ ಕವಿಭಾವ ಅನ್ನೋದು ನಮಗೆ ಕಾಣಿಸುವುದು ಶಂಕರಾಚಾರ್ಯರಲ್ಲಿ. ಅವರದ್ದು ಒಂದು ಮೋಹ ಮುದ್ಗರ ಸಾಕು. ಭಗವದ್ಗೀತಾ ಕಿಂಚಿದಧೀತ ಗಂಗಾ ಜಲಲವ ಕಣಿಕಾ ಪೀತ ಸಕೃದಪಿ ಯಸ್ಯ ಮುರಾರಿ ಸಮರ್ಚ ಕ್ರಿಯತೆ ತಸ್ಯ ಯಮೇನ ನಚರ್ಚ. ಎಷ್ಟು ಸುಂದರ! ಸಾಮಾನ್ಯ ವ್ಯಕ್ತಿಯ ಮನಸ್ಸಿಗೂ ಅರ್ಥವಾಗುವ ಸಂಸ್ಕೃತ ಭಾಷೆಯಲ್ಲಿ ಆ ವೃತ್ತಕ್ಕೆ ಕಿಂಚಿತ್ತೂ ಬಾಧಕೆ ಬರದೇ ಇರುವ ರೀತಿಯಲ್ಲಿ ಹೇಳ್ತಕ್ಕಂಥ ಏನು ಸಾಮರ್ಥ್ಯ. ಬಾಲಸ್ತಾವತ್ ಕ್ರೀಡಾಸಕ್ತಃ, ಬಾಲಸ್ತಾವತ್ ನೋಡಿ ಸ್ತ್ರೀಲಿಂಗದ ಶಬ್ದವನ್ನೇ ಬಳಸ್ತಾರೆ. ಬಾಲಸ್ತಾವತ್ ಕ್ರೀಡಾಸಕ್ತಃ, ತರುಣಸ್ತಾವತ್ ತರುಣೀಸಕ್ತಃ, ವೃದ್ಧಸ್ತಾವತ್ ಚಿಂತಾಸಕ್ತಃ, ಪಾರೇ ಬ್ರಹ್ಮಣಿ ಕೋಪಿ ನ ಸಕ್ತಃ. ಒಂದು ರೀತಿಯಲ್ಲಿ ಸ್ವಭಾವೋಕ್ತಿ, ಲೋಕ ಸ್ವಭಾವವನ್ನು ಹೇಳಿದ್ರೆ ಎಂಥ ಅಲಂಕಾರ, ಎಂಥ ಶಬ್ದ ಸ್ವಭಾವ, ಎಷ್ಟು ಲಾಲಿತ್ಯ, ಎಂಥ ಪ್ರಾಸಾದಿಕತೆ. ಅಲಂಕಾರ ಶಾಸ್ತ್ರ ಓದಿದವನಿಗೆ ಅದೊಂದು ವಿಶಿಷ್ಟ ಆನಂದವನ್ನು ಕೊಡ್ತದೆ. ಅಂತ ಕವಿಭಾವದ ಐಗಿರಿ ನಂದಿನಿ ನಂದಿತ ಮೇದಿ ಎಂಥ ಶಬ್ದ ಜಾಲಗಳು. ಆ ಅರ್ಥ ಹೇಳುವುದು ಕಷ್ಟ ಉಂಟು. ಭ್ರಮರದ್ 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 ಅಂದ್ರೆ ಅರ್ಥ ಹೇಳಲಿಕ್ಕೆ ಸಾಮಾನ್ಯ ಪಂಡಿತನು ತಲೆ ಕೆರ್ಕೊಳ್ಳುವಂತಹ ವಿಷಯಗಳುಂಟು. ಅಂತಹ ಶಬ್ದ ಜೋಡಣೆಯ ಮೂಲಕ ಭಕ್ತಿ ಭಾವವನ್ನು ಉತ್ಕರ್ಷಕ್ಕೆ ತರತಕ್ಕಂತಹ ವಿಶೇಷ ಆಚಾರ್ಯತ್ವವನ್ನು ನಾವು ಶಂಕರಾಚಾರ್ಯರಲ್ಲಿ ಕಾಣ್ತೇವೆ. ಅಂತಹ ವಿಷಯಗಳನ್ನೇ ಮುಂದಿಟ್ಟುಕೊಂಡು ಒಂದು ವೇಳೆ ಶಂಕರ ಗುರುಗಳ ಆವಿರ್ಭಾವ ಈ ಭರತಖಂಡದಲ್ಲಿ ಆಗಿರಲಿಲ್ಲ ಅಂದ್ರೆ ಎರಡು ಸಮಸ್ಯೆ ಇತ್ತು ಅನ್ನೋದನ್ನು ಅವರು ವ್ಯಂಜನೆಯಿಂದ ಹೇಳಿದರು. ಮೊದಲನೆಯ ಸಮಸ್ಯೆ, ದಕ್ಷಿಣ ಭಾರತಕ್ಕೆ ಸ್ಥಾನಮಾನ ಸಿಗ್ತಿರ್ಲಿಲ್ಲ.
ದಂಡಕಾರಣ್ಯ ಅಂತ ನಾವು ಹೇಳ್ತೇವೆ, ದಂಡಕಾರಣ್ಯ ಅಂತ ಇದನ್ನು ಹೇಳ್ತೇವೆ. ಇಲ್ಲಿ ಎಲ್ಲ ಅರಣ್ಯವಾಸಿಗಳು ಅಂತ ಯೋಚನೆ ಮಾಡಿದಂತಹ ಪ್ರಸಂಗ ಇತ್ತು. ಇಲ್ಲಿ ಇರುವುದು ವಾಲಿ ಸುಗ್ರೀವರೇ ಇರುವುದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ರು. ಆದ್ರೆ ಶ್ರೀರಾಮಚಂದ್ರ ಯಾವಾಗ ಈ ಪ್ರದೇಶಕ್ಕೆ ಬಂದ, ಇದು ರಾಮಕ್ಷೇತ್ರವಾಯಿತು. ದಂಡಕಾರಣ್ಯವು ರಾಮಕ್ಷೇತ್ರ ಅಂತ ಕರೆಸಿಕೊಳ್ಳುವಂತಹ ಪ್ರಸಂಗ ಬಂತು. ರಾಮಕ್ಷೇತ್ರದಲ್ಲೇ ಮೂರೂ ಆಚಾರ್ಯರು ಆವಿರ್ಭವಿಸಿದ್ದಾರೆ ಅನ್ನುವುದು ಈ ದೇಶಕ್ಕೆ ಬಲ. ಇವತ್ತು ಉತ್ತರ ದೇಶದಲ್ಲಿ ಬದುಕುವವರೆಲ್ಲ ಒಂದು ಶಂಕರಾಚಾರ್ಯರ ಶಿಷ್ಯರಿದ್ದಾರೆ, ಇಲ್ಲ ರಾಮಾನುಜಾಚಾರ್ಯ ಶಿಷ್ಯರಿದ್ದಾರೆ, ಅಲ್ಲಲ್ಲಿ ಅಲ್ಲಲ್ಲಿ ಮಧ್ವಾಚಾರ್ಯರ ಶಿಷ್ಯರು ಇವತ್ತು ಹೋಗಿ ಸೆಟ್ಲ್ ಆಗಿದ್ದಾರೆ. ಚೈತನ್ಯರು ಮಧ್ವಾಚಾರ್ಯರ ಪ್ರಕ್ರಿಯೆಯನ್ನು ಮುಂದುವರಿಸಿಕೊಂಡು ಬಂದಂತಹ ಚೈತನ್ಯರು ವಲ್ಲಭಾಚಾರ್ಯರ ಶಿಷ್ಯರು ಅಲ್ಲಲ್ಲಿ ಕಾಣಸಿಗ್ತಾರೆ. ಆದರೆ ಅವರೆಲ್ಲ ಕೈ ಮುಗಿಬೇಕಾದ್ದೆಲ್ಲಿಗೆ? ಕರ್ನಾಟಕಕ್ಕೆ, ಕೇರಳಕ್ಕೆ, ತಮಿಳುನಾಡಿಗೆ. ರಾಮಾನುಜರು ತಮಿಳುನಾಡಿನಲ್ಲಿ ಆವಿರ್ಭವಿಸಿದ್ರು, ಮಧ್ವಾಚಾರ್ಯರು ಕರ್ನಾಟಕದಲ್ಲಿ ಆವಿರ್ಭವಿಸಿದ್ರು, ಶಂಕರಾಚಾರ್ಯರು ಕೇರಳದಲ್ಲಿ ಆವಿರ್ಭವಿಸಿದ್ರು. ಈ ದ್ರವಿಡ ದೇಶಕ್ಕೆ ಕೈ ಮುಗಿದುಕೊಂಡು ಇವತ್ತು ತತ್ವವನ್ನು ಅರಗಿಸಿಕೊಳ್ಳುವಂಥವರು ಆರ್ಯಾವರ್ತ ಪುಣ್ಯ ಭೂಮಿ ಮಧ್ಯೆ ವಿಂಧ್ಯ ಹಿಮಾಚಲಯೋಹೋ ಅಂತ ಹೇಳಿರ್ತಕ್ಕಂಥ ಪ್ರದೇಶದವರು. ಅಂದ್ರೆ ನಮ್ಮದೇ ಪುಣ್ಯಭೂಮಿ ಅಂತ ಹೇಳಿಕೊಂಡಂತಹ ವ್ಯಕ್ತಿಗಳು ಇವತ್ತು ಅವರಿಗೆ ಬೇಕಾದ ತತ್ವವನ್ನು ಕೊಟ್ಟವರೆಲ್ಲ ಈ ದ್ರವಿಡ ದೇಶಕ್ಕೆ ಸಂಬಂಧಪಟ್ಟವರು ಅಂತ ಈ ಕಡೆಗೆ ಕೈ ಮುಗಿಯುವಂತಹ ಪ್ರಸಂಗ ಬಂದಿದೆ. ಈ ದೇಶಕ್ಕೆ ಅಲ್ಲಿಯೂ ಮರ್ಯಾದೆ. ಇವತ್ತು ಉತ್ತರ ಬದರಿ ಏನಿದೆ, ಉತ್ತರದಲ್ಲಿರ್ತಕ್ಕಂತಹ ಬದರಿ ಕ್ಷೇತ್ರ, ಅಲ್ಲಿ ಪೂಜೆ ಮಾಡುವುದಕ್ಕೆ ಬೇರೆ ಯಾರೂ ಆಗುವುದಿಲ್ಲ, ಕೇರಳದಿಂದಲೇ ಹೋಗಬೇಕು. ಶಂಕರಾಚಾರ್ಯರ ಶಿಷ್ಯರಾಗಿ ವೇದಾಂತವನ್ನು ತಲೆಯಲ್ಲಿರ್ತಕ್ಕಂಥವರೇ ಅಲ್ಲಿ ಪೂಜೆ ಮಾಡಬೇಕು. ಈ ಭರತಖಂಡದ ದೇವರು ಯಾರು ಅಂತ ಭಾಗವತ ಪಂಚಸ್ಕಂದದಲ್ಲಿ ಓದಿದ್ರೆ ಆ ಬದರಿ ಕ್ಷೇತ್ರದ ನಾರಾಯಣ ಭಾರತ ಖಂಡದ ದೇವರು. ಭಾರತ ಖಂಡದ ದೇವರಿಗೆ ಪೂಜೆ ಮಾಡುವುದಕ್ಕೆ ದಕ್ಷಿಣ ಭಾರತದ ವ್ಯಕ್ತಿಗಳೇ ಬೇಕು ಅಂತ ತೀರ್ಮಾನ ಆಯಿತು ಅಂತ ಹೇಳಿದ್ರೆ ಈ ದಕ್ಷಿಣ ದೇಶಕ್ಕೆ ಎಂತಹ ಬಲ ಇದೆ, ಆ ಬಲ ಎಲ್ಲಿಂದ ಬಂತು ಅಂತ ಯೋಚಿಸಿದ್ರೆ ಆದಿಶಂಕರಾಚಾರ್ಯರ ಮಹತ್ವ ಏನು ಅಂತ ಅರ್ಥ ಆಗ್ತದೆ. ಎರಡನೆಯದ್ದು, ಒಂದು ವೇಳೆ ಆ ಕಾಲದಲ್ಲಿ, ಇವತ್ತಿನ ಲೆಕ್ಕಾಚಾರ 8ನೇ ಶತಮಾನ ಅಂತ ಹೇಳ್ತಾರೆ, ಆ ಕಾಲ ವಿವಾಚ ವಿಚಾರವನ್ನು ಬಿಡೋಣ. ಆ ಕಾಲದಲ್ಲಿ ಗುರುಶಂಕರಾಚಾರ್ಯರ ಆವಿರ್ಭಾವ ಆಗದೆ ಹೋಗಿದ್ದಿದ್ದರೆ ಈ ದೇಶದಲ್ಲೆಲ್ಲ ಶೂನ್ಯ ಭಾವ, ಶೂನ್ಯತೆ ಅನ್ನುವುದು ವ್ಯಾಪಿಸಿ ಬಿಡ್ತಿತ್ತು. ವೇದ ಧರ್ಮ, ವೈದಿಕ ಧರ್ಮಕ್ಕೆ ಸ್ಥಾನ ಇಲ್ಲ ಅನ್ನುವ ಪ್ರಸಂಗ ಬಂದು ಹೋಗಿತ್ತು. ಯಾಕಂದ್ರೆ ಆ ಕಾಲದಲ್ಲಿ ಮೀಮಾಂಸಕರು ಈ ದೇಶ ಬಿಟ್ಟು ಓಡುವಂತಹ ಪ್ರಸಂಗ ಬಂತು. ಅದಕ್ಕೆ ಕಾರಣ ಮೀಮಾಂಸಕರು ಹೆಚ್ಚು ಪಶು ಬಲಿ ಕೊಡ್ತಾ ಇದ್ದದ್ದು ಒಂದು ಕಾರಣ, ಯದ್ವಾ ತದ್ವಾ ತಲೆ ಕತ್ತರಿಸುವ ಕೆಲಸ ಮಾಡ್ತಾ ಇದ್ರು ಅನ್ನೋದು ಒಂದು ಕಾರಣ, ಯಜ್ಞದಲ್ಲಿ ಪಶು ಬಲಿ ತಾಂಡವ ಆಡಿಬಿಟ್ಟಿತ್ತು ಒಂದು ಕಾರಣ. ಎರಡನೇದ್ದು, ಅಹಿಂಸಾ ಅನ್ನುವ ಧರ್ಮವನ್ನು ಮುಂದಿಟ್ಟುಕೊಂಡು ಏನು ಅಹಿಂಸಾ ಪರಮೋ ಧರ್ಮ ಅಂತ ಬೌದ್ಧ ಸಿದ್ಧಾಂತ, ಅದು ವೇದದ ಮೇಲೆ ದಾಳಿ ಮಾಡುವುದಕ್ಕೆ ಶುರು ಮಾಡಿದ್ದು ಎರಡನೇ ಕಾರಣ. ಹೀಗೆ ಅಹಿಂಸೆಯನ್ನು ಮುಂದಿಟ್ಟುಕೊಂಡು ಹಿಂಸಾತ್ಮಕವಾದದ್ದು ವೇದ ಅಂತ ವೇದವನ್ನು ಜರಿದು ಶ್ರೀಮದ್ ಭಗವದ್ಗೀತೆಯು ಕೂಡ ಯುದ್ಧ ಮಾಡುವಂತ ಪ್ರೇರಣೆ ಕೊಟ್ಟಿದೆ. ಅಂದ್ರೆ ಬೌದ್ಧ ಸಿದ್ಧಾಂತ ಏನು ಹೇಳ್ತದೆ ಅಂದ್ರೆ, ಯಾರಾದ್ರೂ ಹೊಡಿಲಿಕ್ಕೆ ಬಂದ್ರೆ ಇಲ್ಲಿಗೆ ಬಿದ್ರೆ ಹೀಗೆ ತೋರಿಸಬೇಕು. ನಮ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ಮಹಾತ್ಮ ಗಾಂಧೀಜಿಯವರು, ಇಲ್ಲಿಗೊಂದು ಕೆಪ್ಪಗೆ ಬಿದ್ರೆ ಇದಕ್ಕೆ ಹೊಡಿ ಅಂತ ತೋರಿಸಬೇಕು ಅಂತ ಒಂದು ಅಹಿಂಸಾ ತತ್ವ ಇತ್ತು. ಆ ತತ್ವವನ್ನು ಹೇಳಬೇಕು ಅನ್ನುವುದು ಬೌದ್ಧ ತತ್ವದ ಹಿಂದೆ ಇರತಕ್ಕಂತಹ ಭಾವ. ಆದರೆ ನಮ್ಮ ಸನಾತನ ಧರ್ಮ ಅದನ್ನು ಒಪ್ಪುವುದಿಲ್ಲ.
ಧರ್ಮದ ರಕ್ಷಣೆಗೋಸ್ಕರ ಇನ್ನೊಬ್ಬ ಕಾಲು ಕೆದರಿಕೊಂಡು ಮತ್ತೆ ಮತ್ತೆ ಧರ್ಮದ ಆಕ್ರಮಣವನ್ನು ಮಾಡಿದ ಅಂತಾದ್ರೆ ಈತನಲ್ಲಿ ಬ್ರಾಹ್ಮದ ಜೊತೆಗೆ ಕ್ಷಾತ್ರ ಭಾವ ಅಂಕುರಿಸಬೇಕು.